ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ರಾಮಸಮುದ್ರದಲ್ಲಿ ಆರ್ ಧ್ರುವನಾರಾಯಣ್ ಅವರ ಎರಡನೇ ವರ್ಷದ ಪುಣ್ಯ ಸ್ಮರಣೆ. ಚಾಮರಾಜನಗರದ ಇಪ್ಪತ್ತೇಳನೇ ವಾರ್ಡಿನ ರಾಮಸಮುದ್ರದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಬಡಾವಣೆಯಲ್ಲಿ ಚೇತನ ಕಲಾವಾಹಿನಿ ಹಾಗೂ ಬಡಾವಣೆಯ ನಿವಾಸಿಗಳ ವತಿಯಿಂದ ದಿವಂಗತ ಮಾಜಿ ಸಂಸದರು ಆದ ಆರ್ ಧ್ರುವನಾರಾಯಣ್ ಅವರ ಎರಡನೇ ವರ್ಷದ ಪುಣ್ಯಸ್ಮರಣೆ ಆಚರಿಸಲಾಗಿದೆ. ಬಡಾವಣೆಯ ಚಾವಡಿಯ ಮುಂಭಾಗದಲ್ಲಿ ಧ್ರುವನಾರಾಯಣ್ ಭಾವಚಿತ್ರವನ್ನ ಇಟ್ಟು ಪೂಜೆ ಸಲ್ಲಿಸಿ ಒಂಬತ್ತಿ ಹಚ್ಚಿ ಒಂದು ನಿಮಿಷ ಕಾಲ ಮೌನಾಚರಿಸಿ ಪುಷ್ಪಾರ್ಚನೆ ಮಾಡಿ ಗೌರವ ಸಲ್ಲಿಸಲಾಗಿದೆ. ನಂತರ ಬಡಾವಣೆಯ ದೊಡ್ಡ ಯಜಮಾನರು ರಾಮಸಮುದ್ರ ಬಿ ನಾಗರಾಜ್ ರವರು ಧ್ರುವ ನಾರಾಯಣ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಮಾತನಾಡಿದರು. ಅನ್ನ ಸಂತರ್ಪಣೆ. ಇದೇ ಸಂದರ್ಭದಲ್ಲಿ ಅನ್ನ ಸಂತರ್ಪಣೆ ನಡೆಯಿತು. ಕಾರ್ಯಕ್ರಮದಲ್ಲಿ ಯಜಮಾನರು ಆದ ಆರ್ ಪಾಪಯ್ಯ, ಆಂಜನೇಯ ಬಸವರಾಜು, ಚೇತನ್ ಕಲಾ ವಾಹಿನಿ ಅಧ್ಯಕ್ಷ ಜಿ ರಾಜಪ್ಪ, ಚಾಮರಾಜನಗರ ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ ಅಧ್ಯಕ್ಷ ಅಕ್ಷಯ್, ಆಟೋ ನಾಗೇಂದ್ರ ನಾರಾಯಣ್, ವಿದ್ಯಾರ್ಥಿ ಕಾಂಗ್ರೆಸ್ ರಾಜ್ಯ ಕಾರ್ಯದರ್ಶಿ ಸ್ವಾಮಿ ಪರ್ವತರಾಜ್ ತೀರ್ಥ ಪ್ರಸಾದ್, ಸರ್ಕಾರಿ ನೌಕರರ ಸಂಘದ ಕಾರ್ಯದರ್ಶಿ ಎಂ ನಾಗರಾಜು, ಜಮೀನ್ದಾರ್ ನಂಜುಂಡಸ್ವಾಮಿ, ಅಂಬೇಡ್ಕರ್ ಯುವಕರ ಸಂಘದ ಅಧ್ಯಕ್ಷ ಸುಹಾಸ ಕಾರ್ತಿಕ್, ಯೋಗೇಶ್ ಮತ್ತಿತರರು ಭಾಗಿಯಾಗಿದ್ದರು. ಪುನೀತ್ ಹೊನ್ನೂರು.
ಧನ್ಯವಾದಗಳು. ದಯಮಾಡಿ ಎಲ್ಲ
ರಾಜಪ್ಪ ಅಲ್ಲಿ ಇಡಿ, ಅಲ್ಲಿ ಮುಂದಿಡಿ, ಅಲ್ಲಿ ಅಲ್ಲಿ ಇಡಿ.
ಎಲ್ಲ ಕ್ಯಾಂಡಲ್ನ ಟಿಫನ್ ಮೇಲೆ
ಜೋಬ ಕೈಗೆ.
ಪುಷ್ಪಾರ್ಚನೆಯನ್ನು ಗ್ರಾಮದ ಯಜಮಾನರುಗಳು ಏ ಇರೋಣ.
ಲವ್ ಲವ್ ಇರಪ್ಪ, ಇನ್ನೇ ಬರ, ಲವ್ ಲವ್ ಇನ್ನೇ ಬಂದೆ ಬರ.
ಏ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಪುಷ್ಪಾರ್ಚನೆಯನ್ನು ನಮ್ಮ ಗ್ರಾಮದ ದೊಡ್ಡ ಯಜಮಾನರು ಬಿ ನಾಗರಾಜ್ರವರು, ರಮೇಶ್ ಪಾಪಣ್ಣವರು, ಯಜಮಾನ ಆಂಜನೇಯವರು ಹಾಗೂ ಶಿವರಾಜ್ರವರು ಹಾಗೂ ಬಸವರಾಜ್ರವರು, ಕುಮಾರ್ ಅವರು, ಯಜಮಾನರುಗಳು ಹಾಗೂ ನೌಕರ ಸಂಘದ ಕಾರ್ಯದರ್ಶಿಗಳಾದಂತಹ ಬಿ ನಾಗರಾಜ್ರವರು, ನಮ್ಮೂರಿನ ಜಮೀನ್ದಾರರಾದ ಶ್ರೀ ನಂಜುಂಡಸ್ವಾಮಿ ಅವರು, ಎಲ್ಲರ ಸಮಕ್ಷಮದಲ್ಲಿ ಒಂದು ಈ ಪುಷ್ಪಾರ್ಚನೆಯನ್ನು ನೆರವೇರಿಸಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದೇನೆ.
ಯಾರು ಮಾತಾಡ್ಕೊ, ಯಾರು ಮಾತಾಡ್ಬಿಡು, ಮಾತಾಡು. ಹಾಂ ಸರ್, ಮಾತಾಡಿ ಸರ್. ಹಾಂ.
ಮಾನ್ಯ ಧ್ರುವನಾರಾಯಣ ಸಾಹೇಬ್ರವರ ಪುಣ್ಯಸ್ಮರಣೆಯ.
ಎರಡನೇ ವರ್ಷವಾದ ಇವತ್ತು ನಾವು ನಮ್ಮ ಗ್ರಾಮದಲ್ಲಿ ಮೊಂಬತ್ತಿ ಹಚ್ಚುವ ಮೂಲಕ ಅವರ ಆತ್ಮಕ್ಕೆ ಶಾಂತಿ ದೊರಕಲಿ ಅಂತೇಳಿ ನಮ್ಮ ಗ್ರಾಮದಲ್ಲಿ ಇವತ್ತು ಹಮ್ಮಿಕೊಂಡಿದ್ದೇವೆ. ಅವರ ಜೀವನದಲ್ಲಿ
ಸರ್.
ಯಾವತ್ತೂ ಒಂದು ಕಪ್ಪು ಚುಕ್ಕಿಯನ್ನ ಬರದೇ ರೀತಿ ರಾಜಕಾರಣದಲ್ಲಿ ನಡ್ಕೊಂಡಂಥ ವ್ಯಕ್ತಿ ಶ್ರೀಮನ್ ಧ್ರುವನಾರಾಯಣ ಅವರು. ಅವರು ಹೆಚ್ಚು ಶಿಕ್ಷಣಕ್ಕೆ ಒತ್ತು ಕೊಟ್ಟು ನಮ್ಮ ಇವತ್ತೇನು ಈ ನಮ್ಮ ಜಿಲ್ಲೆನಲ್ಲಿ ದೊಡ್ಡ ದೊಡ್ಡ ಶಾಲೆಗಳಾಗಿವೆ, ಮೊರಾರ್ಜಿ ದೇಸಾಯಿ ಶಾಲೆ ಈ ಮತ್ತೆ ಮಾದಾಪುರದಲ್ಲಿರ್ತಕ್ಕಂಥ ಆದರ್ಶ ಕೇಂದ್ರ ವಿದ್ಯಾಲಯಗಳಿಗೆ ಅವರು ಹೆಚ್ಚಿನ ಗಮನ ಕೊಟ್ಟು, ನಾವು ಒಂದು ರೋಡ್ ಮಾಡಿ ಸರ್ ಅಂತಂದ್ರು ಕೂಡ ಅವರು ಇಲ್ಲಪ್ಪ ರೋಡ್ ಯಾವ ಕಾಲಕ್ಕೆ ಆಗುತ್ತೆ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅವರು ಹೆಚ್ಚು ಒತ್ತು ಕೊಡೋಣ ಅಂತೇಳಿ ಒಂದು ಮಾರ್ಗದರ್ಶಕರಾಗಿದ್ದಾರೆ. ಅವರ ಆತ್ಮಿಕ ಶಾಂತಿ ದೊರಕಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಎರಡು ಮಾತನ್ನು ಅವಕಾಶ ನನ್ನ ಗ್ರಾಮಸ್ಥರ ವಹಿಸಿ ನಾನು.